ಹೆಸರು ಶಿಲ್ಪ ಅಂತ, ನಮ್ದು ಬೀರೂರು. ಆ, ನಾನು ಆಸ್ಪತ್ರೆಗೆ ಹೋಗಿದ್ದೆ, ಮೈನರ್ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತೇಳಿ. ಫಸ್ಟ್ ಶುಭಕ್ಕೆ ಹೋದ್ವಿ, ಅಲ್ಲಿ ನಿಮಗೆ ಮೂರ್ ನರನು ಬ್ಲಾಕ್ ಆಗಿದೆ ಅಂತ ಹೇಳಿದ್ರು. ಎರಡು ನರಕ್ಕೆ ಸ್ಟೆಂಟ್ ಹಾಕ್ಬೇಕು, ಇನ್ನೊಂದ್ ನರ ಓಪನ್ ಸರ್ಜರಿ ಮಾಡ್ಬೇಕು ಅಂತಂದ್ರು. ನಾನಿಲ್ಲಿ ದೇವಸ್ಥಾನಕ್ಕೆ ಬಂದು ಅಪ್ಪಣೆ ಕೇಳಿದೆ, ಬೇಡ ಅಂತ ಅಪ್ಪಣೆ ಕೊಡ್ತು ಅಮ್ಮ, ನೀನು ಎಲ್ಲಿಗೆ ಹೋಗೋದ್ ಬೇಡ, ನಾನು ಹುಷಾರ್ ಮಾಡ್ಕೊಂತೀನಿ ಅಂತೇಳಿ. ಅಣ್ಣವ್ರು ಹೇಳಿದ್ರು ಬೇಡ ನೀನು ಹೋಗೋದು ಇಲ್ಲಿ ಸರಿಯಾಗುತ್ತೆ ಅಂತೇಳಿ. ನಾನು ಅವ್ರ ಮಾತ್ ಮೀರಿ ಹೋದೆ ಹಂಗಾದ್ರು ಆಸ್ಪತ್ರೆಗೆ. ಅಲ್ಲಿ ಜಯದೇವ ಆಸ್ಪತ್ರೆಗೆ ಹೋದೆ, ಮತ್ತೇನ್ ಶಿವಮೊಗ್ಗಕ್ಕೆ ಹೋಗ್ಲಿಲ್ಲ. ಜಯದೇವ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅಂಜೋಗ್ರಾಮ್ ಮಾಡಿ ಹೇಳಿದ್ರು, ನಿಮಗೆ ಯಾವ ನರನು ಬ್ಲಾಕ್ ಆಗಿಲ್ಲ, ನಿಮಗೆ ಯಾವ ಸ್ಟೆಂಟು ಬೇಡ, ಯಾವ ಓಪನ್ ಸರ್ಜರಿ ಬೇಡ ಅಂತ ಹೇಳಿದ್ರು. ನಾನು ಅಣ್ಣನ ಮಾತ್ ಮೀರಿ ನಾನು ಹೋಗಿ ಆಸ್ಪತ್ರೆಗೆ ತೋರಿಸ್ದೆ, ಅಲ್ಲಿ ಯಾವುದೇ ತೊಂದ್ರೆನೂ ಇಲ್ಲ ಅಂತ ಹೇಳಿದಾರೆ. ನಾನು ಸಾಯ ತನಕ ಅಮ್ಮನ್ನು ಮರೆಯಲ್ಲ, ಅಣ್ಣವ್ರನ್ನು ಮರೆಯಲ್ಲ, ಅವ್ರ ಮಾತೆ ವೇದವಾಕ್ಯ ಇಲ್ಲಿ.
ಇಲ್ಲಿ ಏನಾದ್ರು ದುಡ್ಡು ಗಿಡ್ಡು ಕೇಳ್ತಾರ ತಾಯಿ ದೇವಸ್ಥಾನದಲ್ಲಿ?
ಹಣ ಯಾವ ದುಡ್ಡು ಕೇಳಲ್ಲ, ಏನೂ ಕೇಳಲ್ಲ. ನಾ ಇದು ಒಳ್ಳೆ ನಮ್ಗೆ ಮ್, ದೇವಸ್ಥಾನ ಅನ್ಕೊಂಡಿಲ್ಲ, ಮನೆ ಅನ್ಕೊಂಡ್ಬಿಟ್ಟಿದೀವಿ ನಾವು. ನಮ್ಗೆ ಇಲ್ಲಿ ಬಂದ್ರೆ ಅಷ್ಟೇ ಇದನ್ನ ಪ್ರೀತಿ ವಿಶ್ವಾಸನ ಅಕ್ಕ ತಂಗಿಯರ್ ತರನೇ ನೋಡ್ಕೊಂಡು ಆ, ಒಳ್ಳೆ ರೀತಿಯಿಂದ ಏನಾದ್ರು ಕಷ್ಟ ಇದ್ರೆ ನಮಗೆ ಅದನ್ನ ಪರಿಹಾರ ಮಾಡ್ಕೊಡ್ತಾರ ಹೊರತು ಒಂದ್ ರೂಪಾಯಿನೂ ದುಡ್ಡು ಇಸ್ಕೊಳ್ಳಲ್ಲ ಕಾರಣ ಇಲ್ಲಿ.
ಆಯ್ತಮ್ಮ, ದೇವ್ರು ಒಳ್ಳೇದು.